ನೋಡಿ, ಈಗಾಗಲೇ ರಾಜ್ಯ ಬಿಜೆಪಿಯಲ್ಲಿ ಮನೆಯೊಂದು ನೂರು ಬಾಗಿಲು ಆದಂತಾಗಿದೆ. ಇನ್ನು BY Vijayendra ಅವರ ಬದಲಾವಣೆ ಆಗಲೇಬೇಕು, ಅಂದ್ರೆ ರಾಜ್ಯ ಬಿಜೆಪಿ ಅಧ್ಯಕ್ಷರ ಬದಲಾವಣೆ ಆಗಲೇಬೇಕು ಎನ್ನುವಂತಹ ಕೂಗು ಕೇಳಿ ಬಂದಿತ್ತು. ಇದೇ ಕುರಿತಂತೆ ಈಗೀಗ ಮುಹೂರ್ತ ಫಿಕ್ಸ್ ಆಗಿದೆಯಾ ಎನ್ನುವಂತಹ ಒಂದು ಪ್ರಶ್ನೆ, ಯಕ್ಷ ಪ್ರಶ್ನೆ ಇಲ್ಲಿ ಉದ್ಭವ ಆಗಿರುವಂಥದ್ದು. ವಿಜಯೇಂದ್ರ ದೆಹಲಿಗೆ ಕರೆಸ್ಕೊಂಡಿತ್ತು ಹೈಕಮಾಂಡ್. ಇನ್ನ ಮತ್ತೊಂದೆಡೆ ದಿಲ್ಲಿ ಪ್ರವಾಸದಲ್ಲಿರ್ತಾರೆ ಆರ್. ಅಶೋಕ್ ಅವರು. ಇನ್ನ ಕಳೆದ 2 ದಿನಗಳಿಂದ ಕೂಡ ಹೈ ಲೆವೆಲ್ ಅಂದ್ರೆ ಹೈಕಮಾಂಡ್ ನಾಯಕರ ಜೊತೆ ಒಂದು ಚರ್ಚೆ ಕೂಡ ಆಗ್ತಾ ಇದೆ. ಭಾರಿ ಕುತೂಹಲಕ್ಕೆ ಕಾರಣವಾಗಿರುವಂಥದ್ದು ಈ ಇಬ್ಬರ ಒಂದು ದೆಹಲಿಯ ಪ್ರವಾಸ ಅಂತಾನೆ ಹೇಳ್ಬೋದು. ಈಗಾಗಲೇ ರಾಜ್ಯ ಬಿಜೆಪಿಯಲ್ಲಿ ರಾಜ್ಯಾಧ್ಯಕ್ಷರ ಬದಲಾವಣೆ ಆಗ್ಲೇಬೇಕು ಅಂತ ರೆಬೆಲ್ ಶಾಸಕರು ಪಟ್ಟನ್ನ ಹಿಡಿದಿರುವಂಥದ್ದು. ಕುಮಾರ್ ಬಂಗಾರಪ್ಪ ಆಗಿರಬಹುದು, ಇನ್ನ ಉಚ್ಚಾಟಿತ ಬಿಜೆಪಿಯ ಶಾಸಕ ಯತ್ನಾಳ್ ಅವರಾಗಿರ್ಬಹುದು, ಇವರೆಲ್ಲರೂ ಕೂಡ ಅದೇ ಕೂಗನ್ನೇ ಕೂಗ್ತಾ ಇರುವಂಥದ್ದು. ಅಂದ್ರೆ BY Vijayendra ಅವರ ಬದಲಾವಣೆ ಆಗ್ಲೇಬೇಕು ಎನ್ನುವಂತಹ ಪಟ್ಟನ್ನ ಹೇಳ್ತಾ ಇದ್ರು. ಇನ್ನು ಅಮಿತ್ ಶಾ ರಾಜ್ಯ ಪ್ರವಾಸದ ಬಳಿಕ BYV active ಆಗಿದ್ದಾರೆ. ಇನ್ನ ನಿತ್ಯ ಬಿಜೆಪಿ ಕಚೇರಿಗೆ ಭೇಟಿಯನ್ನ ಕೂಡ ನೀಡ್ತಾ ಇದ್ದಾರೆ. ಅದರ ಜೊತೆಗೆ ಕಾರ್ಯಕರ್ತರು ಮತ್ತು ನಾಯಕರ ಜೊತೆ ನಿರಂತರವಾಗಿ ಸಭೆಯನ್ನ ಕೂಡ ನಡೆಸಲಾಗ್ತಾ ಇರುವಂತದ್ದು. ರೆಬೆಲ್ ನಾಯಕರು ಆಕ್ಟಿವ್ ಆಗಿದ್ದಾರೆ. ನಿತ್ಯ ಬಿಜೆಪಿ ಕಚೇರಿಗೆ ಭೇಟಿಯನ್ನ ನೀಡ್ತಾ ಇದ್ದಾರೆ. ಮಾಜಿ ಸಿಎಂ ಹಾಗೆ ಕಾರ್ಯಕರ್ತರು ಮತ್ತು ನಾಯಕರ ಜೊತೆ ನಿರಂತರವಾಗಿ ಸಭೆಯನ್ನ ಕೂಡ ಮಾಡ್ತಾ ಇದ್ದಾರೆ. ರೆಬೆಲ್ ನಾಯಕರು ಆಕ್ಟಿವ್ ಆದಂತಹ ಮಧ್ಯೆ BS Yediyurappa ಕೂಡ ಅಲರ್ಟ್ ಆಗಿದ್ದಾರಾ ಎನ್ನುವಂತಹ ಒಂದು ಪ್ರಶ್ನೆ ಕಾಡ್ತಾ ಇರುವಂತದ್ದು. ಹಾಗೆ ಬಿಜೆಪಿಯಲ್ಲಿ ಕುತೂಹಲವನ್ನ ಕೂಡ ಮೂಡಿಸಿದೆ ಈ ಎಲ್ಲಾ ಬೆಳವಣಿಗೆಗಳು. ನೋಡಿ, ಈಗ BY Vijayendra ಅವರ ಬದಲಾವಣೆ ಮಾಡಬೇಕು ಅಂತ ಎಲ್ಲಾ ನಾಯಕರು ಕೂಡ ಹೇಳ್ತಾ ಇದ್ದಾರೆ. ಇನ್ನ BS ಯಡಿಯೂರಪ್ಪನವರು ಇನ್ನ ಈ ಕುರಿತಂತೆ ಈಗ ರಾಜ್ಯ ರಾಜಕೀಯದಲ್ಲಿ ಮತ್ತೆ ಆಕ್ಟಿವ್ ಕೂಡ ಆಗ್ತಾ ಇದ್ದಾರೆ. ಇನ್ನ ಪ್ರತಿನಿತ್ಯವೂ ಕೂಡ ಮಲ್ಲೇಶ್ವರಂನಲ್ಲಿರುವಂತಹ ಜಗನ್ನಾಥ ಭವನ ಕಚೇರಿಗೆ ಅಂದ್ರೆ ಬಿಜೆಪಿ ಕಚೇರಿಗೆ ಎಂಟ್ರಿಯನ್ನ ಕೊಡ್ತಾ ಇದ್ದಾರೆ. ಸಾಕಷ್ಟು ಸಭೆಗಳನ್ನ ಕೂಡ ಮಾಡ್ತಾ ಇದ್ದಾರೆ, ಇನ್ನ ಚರ್ಚೆಗಳನ್ನ ಮಾಡ್ತಾ ಇದ್ದಾರೆ. ಇನ್ನ ಮುಂದಿನ ರಾಜ್ಯಾಧ್ಯಕ್ಷರು ಯಾರು ಎನ್ನುವಂತಹ ಒಂದು ಪ್ರಶ್ನೆ ಇರುವಂತದ್ದು. ಆ ಪ್ರಶ್ನೆಗೆ ಉತ್ತರ ಇನ್ನೇನು ಕೆಲವೇ ದಿನಗಳಲ್ಲಿ ಸಿಗಲಿದೆ. ರಾಜ್ಯ ಬಿಜೆಪಿ ಅಧ್ಯಕ್ಷರ ಬದಲಾವಣೆ ಹಾಗಾದ್ರೆ ಫಿಕ್ಸ್ ಆಗೇ ಹೋಯ್ತಾ ಎನ್ನುವಂತಹ ಒಂದಷ್ಟು ಮಾತುಗಳು, ಒಂದಷ್ಟು ಕುತೂಹಲ ಕೂಡ ಮೂಡ್ತಾ ಇರುವಂತದ್ದು. ಇನ್ನು 3-4 ದಿನಗಳಲ್ಲಿ ನೂತನ ಅಧ್ಯಕ್ಷರ ಹೆಸರು ಘೋಷಣೆಯಾಗುವಂತಹ ಸಾಧ್ಯತೆ ಕೂಡ ಹೆಚ್ಚಾಗಿದೆ ರಾಜ್ಯ ಬಿಜೆಪಿಯಲ್ಲಿ. ಇನ್ನು ಲಿಂಗಾಯತ ಸಮುದಾಯದ ನಾಯಕರಿಗೆ ಹೈಕಮಾಂಡ್ ಮಣೆ ಹಾಕುವಂತಹ ಸಾಧ್ಯತೆ ಕೂಡ ಇದೆ. ಅದರಲ್ಲಿ ಹಾಗಾದ್ರೆ ಯಾರಾಗ್ತಾರೆ? ಬೊಮ್ಮಾಯಿ ಇರ್ಬೋದು, ಅರವಿಂದ್ ಬೆಲ್ಲದ್ ಇರ್ಬೋದು, ವಿ ಸೋಮಣ್ಣ ಇರಬಹುದು, ಇವರೆಲ್ಲರೂ ಕೂಡ ಹಿರಿಯ ಶಾಸಕರು. ಈಗ ರೆಬೆಲ್ ನಾಯಕರು ಕೂಡ ಕೇಳ್ತಾ ಇರುವಂತದ್ದು ಅದೇ, ಹಿರಿಯ ನಾಯಕರನ್ನ ಕೊಡಿ, ಹಿರಿಯ ಶಾಸಕರನ್ನ ಕೊಡಿ. ಯಾಕಂದ್ರೆ ರಾಜ್ಯಾಧ್ಯಕ್ಷ BY Vijayendra ಅವರು ಅಲಂಕರಿಸಿದ್ದಾರೆ, ಆದ್ರೆ ಅವರಿಗೆ ಯಾವುದೇ ಒಂದು ಎಕ್ಸ್ಪೀರಿಯನ್ಸ್, ಅನುಭವ ಇಲ್ಲ ಎನ್ನುವಂತಹ ಮಾತುಗಳನ್ನ ಆಡ್ತಾ ಇರುವಂತದ್ದು. ಇನ್ನು ಲಿಂಗಾಯತರ ಜೊತೆಗೆ ಅಹಿಂದ ನಾಯಕರ ಹೆಸರು ಕೂಡ ಚರ್ಚೆಯಾಗ್ತಾ ಇದೆಯಂತೆ. ಕೋಟಾ ಶ್ರೀನಿವಾಸ್ ಪೂಜಾರಿ ಹಾಗೆ ಸುನಿಲ್ ಕುಮಾರ್. ಅಂತಿಮವಾಗಿ ಈ ರಾಜ್ಯಾಧ್ಯಕ್ಷ ಪಟ್ಟ ಯಾರಿಗೆ ಸಿಗುತ್ತೆ ಅನ್ನೋದೇ ನಿಜಕ್ಕೂ ಕೂಡ ಕುತೂಹಲ ಆಗಿರುವಂತದ್ದು.
ಈಗಾಗಲೇ ಅಧ್ಯಕ್ಷ ಸ್ಥಾನದ ರೇಸ್ನಲ್ಲಿ ಪ್ರಭಾವಿ ನಾಯಕರು ಕೂಡ ಇದ್ದಾರೆ. ಆ ಪ್ರಭಾವಿ ನಾಯಕ ಯಾರು ರಾಜ್ಯಾಧ್ಯಕ್ಷ ಪಟ್ಟವನ್ನ ಅಲಂಕರಿಸ್ತಾರೆ ಕಾದ್ ನೋಡ್ಬೇಕಾಗಿದೆ.